ಚಿಂತೆ ಮಾಡ ಮುಪ್ಪಾದಾಗ ಏನು ಮಾಡೋದದಿ, ಚಿಂತೆನ ಮಾಡ್ಬೇಕಲ್ಲ. ಮತ್ತೇನ ಅವು ನೋಡ್ಬೇಕು, ಮುದುಕ ಮುದುಕಿ ಕೂತಿರ್ತಾವ, ಹಿಂದ್ಕಿಂದ ಮಾತಾಡಕತ್ತಿರ್ತಾವ. ಯಾಕಂದ್ರೆ ಈಗಿನ ಮಾತಾಡಿ ಏನು ಮಾಡಕ್ಕೆ ಆಗೋದಿಲ್ಲ ಅವ್ರಿಗೆ, ಹಿಂದ್ಕಿಂದ ಮಾತಾಡ್ಬೇಕು. ನಾವು ಹಂಗೆ ಮಾಡಿದೆವು, ಹಿಂಗೆ ಮಾಡಿದೆವು. ನಿಮಗೂ ಹೇಳ್ತಾರಲ್ಲ ಹಿರಿಯಾರ, ತಮ್ಮ ನಿಮ್ಮ ಕಾಲ ನಿಮ್ಮ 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 ವಯಸ್ಸಿನಾಗ ಏನು ಮಾಡೋ ಸುಡುಗಾಡ ಏನಿಲ್ಲ ಸುಳ್ಳ. ನಾವು ನಿಮ್ಮ ವಯಸ್ಸಿನಾಗ ಬೇಕಾದ ಮಾಡಿದೆವು, ಬೇಕಾದ ಮಾಡ್ಯಾನ ಹಿಂಗಾಗಿದ್ದೀನಿ. ಅವು ಕೇಳ್ಬೇಕ, ನಾವು ತಮ್ಮ ನಿಮ್ಮ ವಯಸ್ಸಿನಾಗ ಹಿಂಗಿದ್ದೀವು. ಅವು ಬರೀ ಇದನ್ನ ಹೇಳ್ತಾವ, ಅವು 25 ರೊಟ್ಟಿ ತಿಂತಿದ್ವು ತಿಂದದ ಹೇಳ್ತಾರ ಅವ್ರು. ನಾವೊಂದು ಗುಡಿ ಕಟ್ಟಿದೆವು, ಮಹಾಲಕ್ಷ್ಮಿ ಮೂರ್ತಿ ಸ್ಥಾಪನಾ ಮಾಡಿದ್ವು, ದೊಡ್ಡ ದೊಡ್ಡ ಮಹಾತ್ಮರ ಕರೆಸಿದ್ವು, ಪ್ರವಚನ ಮಾಡಿದ್ವು, ದಾನ ಧರ್ಮ ಮಾಡಿದ್ವು ಅಂತ ಹೇಳವ್ರು. ಎಲ್ಲೋ ಒಬ್ಬರದಾರ, ಬರೀ ಇದ್ದ ಹೇಳ್ತಾವ, ನಾವು ಹಂಗೆ ತಿಂದಿವು ಹಿಂಗೆ ತಿಂದಿವು, ನೆಲ ಗುದ್ರ ಗುದ್ರಿ ಗೊತ್ತಾಕತ್ತಿ. ಈಗೇನು ಗುದ್ದಿ ಯಮಾನ ಗುದ್ದಿ ಕಳ್ಸಾಕತ್ತಾನ ನೀನು. ಮಾಡೋದು ಯಾವಾಗ, ಶಿವನ ಕೂಡೋದು ಯಾವಾಗ? ಅದಕ್ಕಾಗಿ ಪುಣ್ಯಾತ್ಮರೇ, ಆವಿಷ್ಯ 10 10 ರಾತ್ರಿಗೆ ಹೋದವು 50, ಪ್ರಾಯಕ 20, ಪ್ರಾಯದ ಗಾಯಕ 30. ಎಷ್ಟು ವರ್ಷ ಅದಾವ್ರಿ ನಿಮಗೆ ಆವಿಷ್ಯ? ನಿಮಗೆ ಆವಿಷ್ಯ ಎಷ್ಟು ಅದಾವ? 100 ವರ್ಷ ಅಂತ ಲೆಕ್ಕ ಹಾಕ್ಯಾರಿಲ್ಲೋ ನೀವು? 100 ವರ್ಷ ಬದುಕ್ತೀರಿ ಈಗಿನವ್ರು? ಸುಮ್ಮನೆ ನೇಮ್ ಇತ್ತದ, 100 ವರ್ಷ ಆವಿಷ್ಯ ಅಂತ ನೇಮದ. ಆದ್ರೆ ಆವಿಷ್ಯ 100 ವರ್ಷ ಯಾರಿಲ್ಲ. ಈಗಿನ ವಿಜ್ಞಾನಿಗಳ ಕಂಡು ಹಿಡ್ದಾರಂತ, 2 ವರ್ಷದ ಹಿಂದೆ ವಿಜ್ಞಾನಿಗಳ ಕಂಡು ಹಿಡ್ದಾರಂತ. ಈಗಿನ ಹುಟ್ಟಿದ ಪೀಳಿಗೆಯ ಆಯುಷ್ಯ ಎಷ್ಟಂದ್ರೆ ಕೇವಲ 45 ವರ್ಷ. ಇದ್ರಾಗ ಹುಟ್ಟುತ್ತೀರಿ ಯಾವಾಗ, ಸಾಲಿ ಯಾವಾಗ ಕಲಿತೀರಿ, ನೌಕರಿ ಯಾವಾಗ ಮಾಡ್ತೀರಿ, ಮದುವೆ ಯಾವಾಗ, ಮಕ್ಕಳು ಯಾವಾಗ ಅನ್ಕೊಡ್ದ ಹಲಿಗೆನ ಬಿಡಿತೀರಿ, ಮತ್ತೇನು ಮಾಡೋದೈತಿ? ಅದಕ್ಕಾಗಿ ಅಂತಾರೆ, ಅದ್ಭುತವಾಗಿರುವಂಥ ಮಾನವ ಜನ್ಮಕ್ಕೆ ಬಂದಾಗ ಪುಣ್ಯಾತ್ಮರೇ ಕಾಲ ಕಳೆಯಲ್ದ. ಯಾಕಂದ್ರೆ ನಾನು ನಿಮ್ಮನ್ನು ಕೇಳ್ತಾನ, ಯವ್ವ ಯಪ್ಪ ಎಲ್ಲಾರನ್ನು ಕೇಳ್ತಾನು, ಹೋಗೋದನ್ಕ ಗ್ಯಾರಂಟಿ ಐತೆಲ್ಲ. ಇಳಿದು ಎದ್ದಲ್ಲ, ಪೂರ ಎದ್ದು ಇಲ್ಲಿ ತನಕ ಎದ್ದು ಮಂಗಳಾರತಿ ಹೋಗ್ತೀರ, ಪೂರಾ ಮಂಗಳಾರತಿ ಆತಂದ್ರೆ ಪೂರಾ ಹೋಗಬೇಕಲ್ಲ. ಆದ ಕೂಡಲೇ ಅಲ್ಲಿ ಲೆಕ್ಕ ಕೇಳೋರದಾರಂತ ನಮ್ಮನ್ನು. ಸಂತಿಗೆ ಹೋಗಿ ಬಂದ ಕೂಡಲೇ ಮನ್ಯಾಗ ಲೆಕ್ಕ ಹೆಂಗೆ ಕೇಳ್ತಾರಲ್ಲ, 3 ದಿನದ ಸಂತಿ ಇದು. ಇಲ್ಲಿ ಸಂತಿ ಮುಗಿದ ಕೂಡಲೇ ಲೆಕ್ಕ ಕೇಳ್ತಾರಂತವು. ಯಾರಂತ ಕೇಳಿದ್ರೆ ಯಮದೇವ ಏನು ಮಾಡಿ ಬಂದಪ್ಪ ಸುಟ್ಟಟ್ಟ್ಯಾಗ ಹುಟ್ಟಿ ಅಂತ ಕೇಳಿದ್ರೆ ಏನು ಹೇಳವರದರಿ? ನಾನು ನಿಮ್ಮನ್ನು ಕೇಳಾಕತ್ತೇನೆ, ಹೇಳಾಕ ಲೆಕ್ಕ ತಯಾರು ಮಾಡ್ಕೋರಿ. 9 ದಿವಸ ದೇವಿ ಪುರಾಣ ಕೇಳಿ ಅಂದ್ರೆ ಯಮ ನಿಮಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ. ಯಮ ಏ ಇವು ನಮ್ಮ ಕಡೆ ಅವ, ನೀವು ಸ್ವರ್ಗದ ಕಡೆ ಹೋಗ್ರಿ, ಸ್ವರ್ಗಕ್ಕೆ ಅಂತೇಳಿ. ನೀವು ಏನು ಹೇಳೋರ್ದ? ನೀವು ಮತ್ತೆ ಇದನ್ನ ಹೇಳೋರ್ಲ, ಎರಡು ಮಕ್ಕಳದು ರೀ ದೊಡ್ಡ ಸ್ಥಾನ ಇದನ್ನ ದನ ಮಾಡೋದ ಹೇಳವ್ರ ನೀವು ಇದನ್ನ. ಅವ ತಾನ ಕಾಲ ಕಡದಿಯಲ್ಲ ಜ್ಞಾನ ಬರಲಿಲ್ಲ. ಇದನ್ನು ಮಾಡೋರು ಭಾಳ ಮಂದಿ ಅದಾರ ಅನ್ನೋ ಮಾತನ್ನು ಬಹಳ ಸುಂದರವಾಗಿ ಕವಿಗಳು ಬರ್ದಾರ. ಕಾಲ ಕಡದಿಯಲ್ಲ.
ಎಲ್ಲಿ ಹೋದ್ವು ಮಾಯಕ ಬಂದಾಗಿತ್ತು, ಬಂದ್ ಮಾಡಿರ್ತಾನೆ.
ಹಲೋ.
ನಮ್ಮ ಲಯ ಹೋಗೈತೆ, ಹಂಗೆ ಬಂದ್ ಮಾಡಬೇಡ.
ಕಾಲಮದೂತರು ಕರೆಯಲು ಬಂದರೆ
ಯಮದೂತರು ಕರ್ಯಾಕ ಬಂದರ ಅಂತ ಕೇಳ್ತಾನ ನಾವು.
ಅಲ್ಲೇ ಹೇಳುವೆ ಸೊಲ್ಲ. ಕಾಲಮದೂತರು ಕರೆಯಲು ಬಂದರೆ ಅಲ್ಲೇ ಹೇಳುವೆ ಸೊಲ್ಲ, ಅಲ್ಲೇ ಹೇಳುವೆ ಸೊಲ್ಲ. ಕಾಲ ಕಳದಿಯಲ್ಲ ನಿನಗ ಜ್ಞಾನ ಬರಲಿಲ್ಲ, ಕಾಲ ಕಳದಿಯಲ್ಲ ನಿನಗ ಜ್ಞಾನ ಬರಲಿಲ್ಲ. ಕಾಲಮದೂತರು ಕರೆಯಲು ಬಂದರೆ ಅಲ್ಲೇ ಹೇಳುವೆ ಸೊಲ್ಲ, ಕಾಲಮದೂತರು ಕರೆಯಲು ಬಂದರೆ ಅಲ್ಲೇ ಹೇಳುವೆ ಸೊಲ್ಲ, ಕಾಲಮದೂತರು ಕರೆಯಲು ಬಂದರೆ ಅಲ್ಲೇ ಹೇಳುವೆ ಸೊಲ್ಲ. ಕಾಲ ಕಳದಿಯಲ್ಲ ನಿನಗ ಜ್ಞಾನ ಬರಲಿಲ್ಲ, ಕಾಲ ಕಳದಿಯಲ್ಲ ನಿನಗ ಜ್ಞಾನ ಬರಲಿಲ್ಲ. ರೊಕ್ಕ ಗಳಿಸಿದೆಲ್ಲ ಅದು ಮುಂದ ಮಕ್ಕಳಿಗಾಯ್ತಲ್ಲ, ರೊಕ್ಕ ಗಳಿಸಿದೆಲ್ಲ ಅದು ಮುಂದ ಮಕ್ಕಳಿಗಾಯ್ತಲ್ಲ. ಮಡದಿ ಮಕ್ಕಳ ಮಾತ ಕೇಳದಿದ್ರ ಮಂಗ್ಯಾದಿಯಲ್ಲ, ಮಡದಿ ಮಕ್ಕಳ ಮಾತ ಕೇಳದಿದ್ರ ಮಂಗ್ಯಾದಿಯಲ್ಲ. ಕಾಲ ಕಳದಿಯಲ್ಲ ನಿನಗ ಜ್ಞಾನ ಬರಲಿಲ್ಲ, ಕಾಲ ಕಳದಿಯಲ್ಲ ನಿನಗ ಜ್ಞಾನ ಬರಲಿಲ್ಲ.
ಹೆಣ್ಣು ಹಣ್ಣು ಮಣ್ಣು ಈ ಮೂವರ ಮೇಲೆ ಕಣ್ಣು, ಹೆಣ್ಣು ಹಣ್ಣು ಮಣ್ಣು ಈ ಮೂರರ ಮೇಲೆ ಕಣ್ಣು. ಹಗಲು ಇರಳು ಈ ತ್ಯಾಜ್ಯದೊಳಗೆ ನಮ್ಮ ಜ್ಞಾನದ ಮೇಲೆ ಮಣ್ಣು. ಹಗಲು ಇರಳು ನಮ್ಮ ತ್ಯಾಜ್ಯದೊಳಗೆ ನಮ್ಮ ಜ್ಞಾನದ ಮೇಲೆ ಮಣ್ಣು. ಕಾಲ ಕಳದಿಯಲ್ಲ, ನಿನಗ ಜ್ಞಾನ ಬರಲಿಲ್ಲ. ಕಾಲ ಕಳದಿಯಲ್ಲ, ನಿನಗ ಜ್ಞಾನ ಬರಲಿಲ್ಲ. ಗುರು ಜ್ಞಾನವನ್ನು ನೀ ಮಾಡಲಿಲ್ಲ ಇನ್ನು, ಗುರು ಜ್ಞಾನವನ್ನು ನೀ ಮಾಡಲಿಲ್ಲ ಇನ್ನು. ಸ್ವಾಮಿ ಸದ್ಗುರು ಚಿದಂಬರೇಶ್ವರನ ನೆನೆಯಲಿಲ್ಲ ಕಣ್ಣು. ಸ್ವಾಮಿ ಸದ್ಗುರು ಚಿದಂಬರೇಶ್ವರನ ನೆನೆಯಲಿಲ್ಲ ಕಣ್ಣು. ಕಾಲ ಕಳದಿಯಲ್ಲ, ನಿನಗ ಜ್ಞಾನ ಬರಲಿಲ್ಲ. ಕಾಲ ಕಳದಿಯಲ್ಲ, ನಿನಗ ಜ್ಞಾನ ಬರಲಿಲ್ಲ. ಕಾಲಯಮದೂತರ ಕರೆಯಲು ಬಂದರೆ ಎಲ್ಲೇ ನೆಡುವೆ ಸೊಲ್ಲ. ಕಾಲಯಮದೂತರು ಕರೆಯಲು ಬಂದರೆ ಎಲ್ಲೇ ಹೇಳುವೆ ಸೊಲ್ಲ. ಕಾಲಯಮದೂತರು ಕರೆಯಲು ಬಂದರೆ ಅಲ್ಲೇ ಹೇಳುವೆ ಸೊಲ್ಲ. ಕಾಲ ಕಳದಿಯಲ್ಲ, ನಿನಗ ಜ್ಞಾನ ಬರಲಿಲ್ಲ. ಕಾಲ ಕಳದಿಯಲ್ಲ, ನಿನಗ ಜ್ಞಾನ ಬರಲಿಲ್ಲ. ನಿನಗ ಜ್ಞಾನ ಬರಲಿಲ್ಲ. ನಿನಗ ಜ್ಞಾನ ಬರಲಿಲ್ಲ.
ಕಾಲ ಕಳದಿ ಎಲ್ಲ, ನಿನಗೆ ಜ್ಞಾನ ಬರಲಿಲ್ಲ. ಕಾಲನ ದೂತರು ಕರೆದು ಕೇಳಿದರೆ ಏನು ಹೇಳುವೆ ಸೊಲ್ಲ. ಏನಾರು ಹೇಳಕ್ಕೊಂದು ಬೇಕಲ್ರಿ. ಈಗ ಶಾಲೆ ಒಳಗೆ ಟೀಚರ್ ನಮಗೆ ಅಭ್ಯಾಸ ಕೊಟ್ಟಿರ್ತಾರೆ, ಹೋಮ್ವರ್ಕ್ ಮಾಡ್ಕೊಂಬರ್ಲಿಕ್ಕೆ ಏನು ಹೇಳೋದೈತೆ ಕೇಳ್ತಾರ ಅವರು. ಏನೇನು ಮಾಡ್ಕೊಂಬಂದಪ್ಪ ಅಂತ ಹೇಳಿದ್ರೆ ಮಾಡ್ಕೊಂಬಂದದ್ದು ತೋರಿಸ್ರ ಬರ್ತಾರೆ, ಇಲ್ಲದ್ರೆ ಏನಾಕತ್ರಿ, ಶಿಕ್ಷೆ ಕೊಡ್ತಾರಿಲ್ಲ ನಮ್ಮನ್ನು. ಈಗನ್ಕ ಬಿಡಿಬಾರ್ದು ಅಂದಾರ, ಹೌದಲ್ಪ ಜಗದೀಶ್? ನಮ್ಮ ಶಾಲ್ಯಾಗೂ ಬಿಡುದಿಲ್ಲ, ನಿಮ್ಮ ಶಾಲ್ಯಾಗೂ ಬಿಡುದಿಲ್ಲ. ಏನು ಮಾಡ್ತೀವಿ ನಾವು? ಬಡ್ದಂಗೆ ಆಗಿರಬಾರದು, ಬಡ್ದಿರ್ಬೇಕು, ಊಟ ಬಚ್ಚಿ ತೆಗೆಸೋದು, ಇಂಥವು ಮಾಡ್ಸಕ್ಕೆ ಹಚ್ಚಿಬಿಟ್ಟಿದ್ದೀವಿ ನಾವು. ಕಾರಣ ಏನು ಅಂತ ಕೇಳಿದ್ರೆ, ಹಿಂಗೆ ಪರಮಾತ್ಮ ಯಮದೂತರು ನಮ್ಮನ್ನು ಕೇಳ್ತಾರಂತ, ಕಾಲ ಕಡಿದೀವಲ್ಲ, ಏನು ಮಾಡಿ ಬಂದಪ್ಪ ಸುಟ್ಟಟ್ಟಿ ಒಳಗೆ, ಇಂಥವ್ರ ಮನೆ ಒಳಗೆ ಹುಟ್ಟಿದಿ, ಹಿಂಗೆ ಗುಡಿ ಅದ, ಹಿಂಗೆ ಸ್ವಾಮಿಗಳು ಬಂದಿರೋ, ಇನ್ನು ಪ್ರವಚನ ಇಟ್ಟೆಲ್ಲ ಅದ, ಒಮ್ಮೆರೆ ಹೋಗಿದೆ ಅನ್ನೋದು ಕೂಡಲೇ ಅದು ನನಗೆ ಗೊತ್ತಾ ಇಲ್ಲ ಅಂದ್ರೆ ಅಂತ ತೆಗಿ ಊಟ ಬಚ್ಚಿ.
ಊಟ ಬಸಿ ತೆಗಿಸ್ಬೇಕಾಕೈತಿ. ಅದಕ್ಕಾಗಿ ನಾವು ಹೇಳುವಂಥ ಧೈರ್ಯ ಇರ್ಬೇಕು. ನಾವು ಏನು ಮಾಡಿ ಬಂದೆ ಅಂದ್ರೆ, ಮನುಷ್ಯನಾಗಿ ನಾವು ಏನು ಮಾಡಬೇಕಾಗಿತ್ತು ಆ ಕರ್ತವ್ಯ ಮಾಡಿದೇವಿ. ಕರ್ತವ್ಯವೋ ಧರ್ಮ ಸಂಗ್ರಹ. ನಮ್ಮ ಕರ್ತವ್ಯ ಏನಂದ್ರೆ ಧರ್ಮ ಮಾಡೋದ್ರಿ. ಅದಕ್ಕೆ ಪುರಾಣ ಪುಣ್ಯ ಕಥೆಗಳನ್ನು ಕೇಳಿದ್ದೇವೆ, ಸಾಧು ಸಂತರ ಸೇವೆ ಮಾಡಿದ್ದೇವೆ, ದಾನ ಧರ್ಮ ಮಾಡಿದ್ದೇವೆ, ಒಳ್ಳೆಯ ಕೆಲಸ ಮಾಡಿ ಬಂದದೀವಿ ಅಂತ ಹೇಳಿದ್ರೆ ಪರಮಾತ್ಮ ಅಂತಾನಂತ, ತಥಾಸ್ತು ನಿಮಗೆ ಆಶೀರ್ವಾದ ಅದ ಅಂತಾನಂತ. ಅದಕ್ಕಾಗಿ ನಾವು ಮಾಡುವಂಥ ಕರ್ತವ್ಯ ಏನು ಅಂತ ಕೇಳಿದ್ರೆ, 9 ದಿವಸ ಪರ್ಯಂತರ ದೇವಿಯ ಪುರಾಣ ಪುಣ್ಯಕಥೆ ಒಳಗೆ ನಾವು ಭಾಗಿಗಳಾದರೆ ನಾವೇನು ಹೇಳಬೇಕು ಅನ್ನುವ ಧೈರ್ಯ ನಮಗಿರ್ತದ ಪುಣ್ಯಾತ್ಮರೇ. ಅದಕ್ಕಾಗಿ ಅಂಥ ಅದ್ಭುತವಾಗಿರುವಂಥ ಮಹಿಮಾಶಾಲಿಯಾಗಿರುವಂಥ ಜಗಜ್ಜನನೆಯ ಪುರಾಣ ಪುಣ್ಯಕಥೆಯಲ್ಲಿ ನಾವು ಪ್ರವೇಶ ಮಾಡಿದ್ದೇವೆ. ಅದಕ್ಕಾಗಿ ಈ ಸೃಷ್ಟಿಯನ್ನು ಯಾರು ಮಾಡಿದರು ಅಂತ ಕೇಳಿದರೆ ಆ ತಾಯಿ ಈ ಸೃಷ್ಟಿಯನ್ನು ಮಾಡಿದ್ಲು. ಜಗಜ್ಜನನಿ ಮಹಾತಾಯಿ ಮಹಾಲಕ್ಷ್ಮಿ ಈ ಸೃಷ್ಟಿಯನ್ನು ತಯಾರು ಮಾಡಿದ್ದು ಪರಮೇಶ್ವರ ನಂದಿಗೆ. ಇದನ್ನ ನೆನಪಿಟ್ಕೋರು ಮತ್ನ ನಾಡಿಂದ ಕೇಳಮದನ್ನೇ ನಿಮ್ಮನ್ನು. ಯಾರಿಗೆ ಯಾರು ಪುರಾಣ ಹೇಳಿದರು, ಮಹಿಮೆಯನ್ನು ಹೇಳಿದರು ಅಂದ್ರೆ ನಂದಿಗೆ ಪರಮೇಶ್ವರ ಹೇಳ್ತಾನ. ಏನು ಅಂತ ಕೇಳಿದ್ರೆ ಈ ಸೃಷ್ಟಿಯನ್ನು ಮಾಡಿದ್ಲು. ರಾಜಸ ತಾಮಸ ತ್ರಿಗುಣಗಳಿಂದ ನಮ್ಮನ್ನು ಬ್ರಹ್ಮ ವಿಷ್ಣು ರುದ್ರನನ್ನು ಹುಟ್ಟಿಸಿದಳು. ಹುಟ್ಟಿಸಿ ಏನು ಅಂತ ಕೇಳಿದ್ರೆ ಬಿಟ್ಟು ಹಾದ್ಲು. ಬಿಟ್ಟು ಹಾದ ಕೂಡಲೇ ನಾವು ತಾಯಿಯ ಅಗಲಿದ ಕರುವಿನಂತೆ ತಾಯಿಯನ್ನು ಹಂಬಲಿಸಿ ಹಂಬಲಿಸಿ ಕರೆಯಾಕತ್ತಿದಾಗ ಧ್ಯಾನ ಮಾಡಿದೆವು. ತಾಯಿ ಓಡ್ತಾ ಓಡ್ತಾ ಬಂದ್ಲು. ನಮ್ಮ 3 ಮಂದಿ ಮಕ್ಕಳನ್ನು ಎತ್ತುಕೊಳ್ತಾ ಇದ್ದಾಳೆ, ಎತ್ತುಕೊಂಡು ಮುದ್ದಾಡ್ತಾಳ, ಆಶೀರ್ವಾದ ಮಾಡ್ತಾಳ. ನಾನು ನಿಮ್ಮನ್ನು ಎಂದೆಂದು ಎಲ್ಲೇ ಯಾವ ಕಾಲಕ್ಕೂ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಆ ತಾಯಿ ಆ ಮಕ್ಕಳನ್ನು ಉಡಿ ಒಳಗೆ ಹಾಕ್ಕೊಂಡು ಏನು ಕೇಳ್ತಾಳ್ರಿ, ನಿಮಗೇನು ಬೇಕು ಬೇಡ್ರಿ. ತಾಯಿ ಕೇಳೋದು ಮಕ್ಕಳು ಅಳಿಬ್ಯಾಡ್ರಿ ಅಳಿಬ್ಯಾಡ್ರಿ ಮಕ್ಕಳೇ, ಏನು ಬೇಕು ಬೇಡ್ರಿ ಅಂದ್ರೆ ನಾವು ಭಾಳ ಏನು ಮಾಡೋರ್ದೀವ್ರಿ. ತಾಯಿ ಅಂದ್ರೆ ಬಹಳ ದೊಡ್ಡಕ್ಕೆಲ್ಲ. ತಾಯಿ ಇಲ್ಲದ ಮಕ್ಕಳಿಗೆ ಹೇಳಿಲ್ಲ ನಿನ್ನೆ, ಅದು ಕೇಳಲಿಲ್ಲ ನೀವು. ಯಾಕೆ ಈಗಲಾಕೈತಿದಿ? ಯಾಕಂದ್ರೆ ಆಗಂದವ ನಾ ಮುಂಜಾನೆ ಬಿದ್ದೇನೆ ತಾಯಿ, ಆದ್ರೆ ಆಗ ಹತ್ರ ನಾನು ಯಾರು ಕೇಳೋರು? ಅದಕ್ಕೆ ನೀ ತಾಯಿ ಈಗ ಬಂದದಿ, ಅದಕ್ಕೆ ನಾ ಈಗ ಅಳ್ಳಾಕೈತೇನೆ ಅಂದಂತ. ಎಂಥ ತಾಯಿ ಮೇಲೆ ಶ್ರದ್ಧೆ ಇರ್ತದ, ತಾಯಿ ಶಕ್ತಿ ಎಂಥ ಅಪಾರ ಆಗಿರ್ತದ. ಅವ್ರಂತಾರ ತಾಯಿ ನನಗೇನು ಬೇಡ, ನನಗೇನು ಬೇಡ ಕೇಳ್ತಾರ ಅವರು. ಪಾರ್ವತಿಯನ್ನ ಅಂತಾರ ತಾಯಿ ಜಗಜ್ಜನನಿ ಮಹಾತಾಯಿ ಮಹಾಲಕ್ಷ್ಮಿ 3 ದೇವತೆಗಳಂತಾರ, ನಮಗೇನು ಬೇಕಾಡ, ನಿನ್ನ ಕೃಪೆ ಒಂದಿದ್ರೆ ಸಾಕು, ಎಲ್ಲ ಇದ್ದಂಗೆ. ನೋಡ್ರಿ ನೀವು ಮಕ್ಕಳ ಕೆಲಸಕ್ಕೆ ನಮ್ಮ ತಾಯಿಗಳು ಬಿಟ್ಟು ಹೋಗ್ಬೇಕಾದ್ರೆ ಏನು ಮಾಡ್ತೀರಿ ಅವ್ವ ನೀವು? ಒಂದು ಗೊಂಬೆಯರೆ ಕೊಡ್ತೀರಿ, ಒಂದು ಗಿಲ್ಗಿಂಚರೆ ಕೊಡ್ತೀರಿ, ಆಟಾಕ್ ಸಾಮಾನಾರ ಕೊಡ್ತೀರಿ. ಈಗನಕ ಗಿಲಿಗಿಂಚಿ ಕೊಟ್ರೂ ಹೋಗೋದಿಲ್ಲ, ಬಂಗಾರ ಕೊಟ್ರೂ ಸುಮ್ಮ ಆಗೋದಿಲ್ಲ. ಈಗೇನು ಕೊಡ್ಬೇಕ್ರಿ?
ಅವು ಕುಡ್ಸಾಲೆಗಳು ಭಾಳ ಕೈ ಇರ್ತಾವೆ ಹುಡುಗರು. ಅವು ನೋಡ್ರಿ, ನೀವು ಏನು ಬೇಕಾದ ಕೊಟ್ಟರು ಗಪ್ಪ ಆಗೋದಿಲ್ಲ. ಮೊಬೈಲ್ ಕೊಡ್ರಿ, <laughs> ಈಗ ಅವನ ಬೇಡ, ಅವಾದ್ರೆ ಸಾಕು. ನೀವು ಏನೇ ಕೊಡ್ರಿ ಮಕ್ಕಳ ಕೈಯಾಗ, ಒಂದು ತಾಸು ಗಪ್ಪ ಮಾಡ್ತೀರಿ, 2 ತಾಸು ಗಪ್ಪ ಮಾಡ್ಬೋದು, 3 ತಾಸು, ಮೂರನೇ ತಾಸಕ್ಕೆ ಆ ಆಟದ ಮೇಲೆ ಲಕ್ಷ ಹೋಗಿ ಯಾರನ್ನು ಹಂಬಲ ಮಾಡ್ತಾವ್ರಿ? ತಾಯಿಯನ್ನ ಹಂಬಲ ಮಾಡ್ತಾವ. ನೀವೇನು ಕೊಟ್ಟರು ಅಟ್ಟ ಒಂದು ತಾಸು 2 ತಾಸು ಸಮಾಧಾನ ಆಗ್ಬೋದು. ನಿರಂತರ ಸಮಾಧಾನ ಬೇಕಾದ್ರೆ ನಮ್ಮ ತಾಯಿನೇ ಬೇಕು ಎತ್ಕೋಬೇಕಂತ ಹೊರತಾಗಿ ಹಂಗೆ ಅವ್ರಂದ್ರು ನಮಗೆ ಯಾವ ಅಧಿಕಾರ ಅಂತಸ್ತಗಳು ಬೇಡ ತಾಯಿ, ನಿನ್ನ ಆಶೀರ್ವಾದ, ನಿನ್ನ ಕೃಪೆ, ನಿನ್ನ ಪ್ರೀತಿ, ನಿನ್ನ ಮಮಕಾರ, ನಿನ್ನ ಮಮತೆ ಇದ್ದರೆ ಸಾಕು ಅಂತ ಹೇಳಿದಾಗ ಆಕೆಂದ್ಲು, ನೀವು ಬ್ಯಾಡ ಅಂದ್ರೆ ನಾವು ಕೊಡತ್ತೀವಿ. ಹಿಂಗೆ ಇರ್ತೈತೆ ಅದು. ಯಾರೇ ಬ್ಯಾಡ ಬ್ಯಾಡ ಅಂತಾರ ಅವ್ರಿಗೆ ದೇವ್ರು ಕೊಟ್ಟ ಕೊಡ್ತಾನೆ, ಬೇಕು ಬೇಕನ್ನ ನೀವು ಆಸ್ಪರ್ಕೋದ್ರೆ ಬಿಟ್ಟ ಬಿಡ್ತಾನೆ.